ಆದರೆ ದಿವಸಾನೂ ದೇವಸ್ಥಾನಕ್ಕೆ ಬಂದು ಹೋಗಿರ್ತಕ್ಕಂಥ ನಾವೇನು ಅಕ್ಕಿವಿ ಅನ್ನುವಂಥದ್ದನ್ನು ತಿಳ್ಕೊಳ್ಳೋದು ಆಧ್ಯಾತ್ಮದ ಪ್ರವಚನ, ಮತ್ತೇನಲ್ಲ. ಇಲ್ಲಿ ದಿವಸಾನೂ ನಾವೇನಾಗಬೇಕು, ಇದು ಮನುಷ್ಯ ಜೀವನದ ಗುರಿ. ಇಷ್ಟ ತಿಳ್ಕೊಬೇಕು ನೀವು. ಒಂದು ಕಲ್ಲು ದೇವರಾಗಕ್ಕೆ ಬರ್ತದ ಅಂದ್ರೆ ನಾವು ಮನುಷ್ಯರು ದೇವರಾಗ್ಬೋದಲ್ಲ, ಆದ್ರೆ ನಮ್ಮ ವೃತ್ತಿಗಳದಾವಲ್ಲ, ಅವ ವೃತ್ತಿಗಳು ದೇವರಾಗಕ್ಕೆ ಬಿಡೋದಿಲ್ಲ ಮನುಷ್ಯನನ್ನು. ನಮ್ಮ ವೃತ್ತಿಗಳು ಮನುಷ್ಯನನ್ನು ದೇವರಾಗಕ್ಕೆ ಬಿಡೋದಿಲ್ಲ. ನಾವು ಎಷ್ಟೇ ಆಗ್ಬೇಕಂತ ಪ್ರಯತ್ನ ಪಟ್ರು ಸಹಿತ ಒಂದು ದೇವರಾಗಬೇಕಾದ್ರೆ ಹಾಗಾಗಿರ್ತದೆ ಏನು ಮೂರ್ತಿ ಆಗೋದಿಲ್ಲ. ಒಂದು ದೊಡ್ಡ ಹೊಡೆತ ತಿಂದಿರ್ತದೆ, ಒಂದು ಸಣ್ಣ ಹೊಡೆತ ತಿಂದಿರ್ತದೆ, ಒಮ್ಮೊಮ್ಮೆ ಹೊಡಿ ಮುಂದೆ ಒಡೆದು ಬಿದ್ದಿರ್ತದೆ. ಗುಡಿಯಾಗಿದ್ದ ದೇವರು ಆ ಕಲ್ಲ ಅವು ಮೂರ್ತಿ ಅವ ಅವ ಮಾತಾಡ್ತಿದ್ವು ಅಂತ, ಅವ ಅವ ಮಾತಾಡ್ತಿದ್ವು. ಏನಂತ ಮಾತಾಡ್ತಿದ್ವು? ಅಲ್ಲೋ ನಾನು ಕಲ್ಲ ನೀನು ಕಲ್ಲ, ಮೆಟ್ಲ ಮೆಟ್ಲಕ್ಕೆ ದೇವ್ರಿಗೆ ದೇವ್ರಿಗೆ ಕೇಳ್ತಿತ್ತ ಮೆಟ್ಟದ ಕಲ್ಲ ಕಂಬದ ಕಲ್ಲ. ಅಲ್ಲ ನಾವು ದೇವರದೀವಿ, ನಾವು ಕಲ್ಲದೀವಿ, ನೀನು ಕಲ್ಲ ಇದ್ದಿ, ಮತ್ತು ನೀ ದೇವರಾಗಿ ಒಳಗೆ ಕುಂತಿ, ನಮ್ಮನ್ನು ನೋಡಿದ್ರೆ ಕಾಲಾಗ ಹಾಕ್ಕೊಂಡು ತುಳಿದಾಡಕತ್ತಾರ ಮಂದಿ, ಇದೇನಿದು ವಿಚಿತ್ರ, ನಮಗೇನು ಗೊತ್ತಾಗೋಲ್ಲ ಅಂತ ಅಂದಾಗ ಅವಾಗ ದೇವರಾಗಿರುವಂಥ ಮೂರ್ತಿ ಹೇಳ್ತಂತ, ನೀನೂ ಕಲ್ಲ ನಾನು ಕಲ್ಲ ಮೊದಲು, ಆದರೆ ಶಿಲ್ಪಿ ಕೈಯಾಗ ಸಿಕ್ಕಾಗ ಮೊದಲು ನಿನ್ನ ಆಯ್ಕೆ ಮಾಡ್ಕೊಂಡಿದ್ದವ. ನಿನ್ನ ಆಯ್ಕೆ ಮಾಡ್ಕೊಂಡಂಥ ಟೈಮ್ದೊಳಗೆ ಏನಾಯ್ತು ಪರಿಸ್ಥಿತಿ? ನೀ ಅವ ಹೊಡೆಯುವಂಥ ದೊಡ್ಡ ಹೊಡೆತವನ್ನು ಸಹನ ಮಾಡ್ಕೊಳ್ಳಿಲ್ಲ. ದೊಡ್ಡ ಹೊಡೆತ ಹೊಡೆಯುವಂಥದ್ದನ್ನು ಸಹನ ಮಾಡ್ಕೊಳ್ಳಾರ್ದಕ್ಕೆ ನೀನು ಒಡೆದು ಹೋಗಿಬಿಟ್ಟು, ಹಿಂಗಾಗಿ ನೀನು ವೇಸ್ಟ್ ಮಾಡೋದೇನಂತ ತಿಳ್ಕೊಂಡು ನಿನ್ನ ಕಾಲು ಕಾಲ ಕಾಲಿನ ಹಾಸಿಗೆ ಮಾಡ್ಕೊಂಡು ಹಾಕ್ಕೊಂಡಾನ. ನೀ ಏನು ಕಂಬಾಗಿ ನಿಂತಿಯಲ್ಲ, ಇನ್ನೊಂದಿಷ್ಟು ಹೊಡೆತ ತಿಂದಿದ್ದೆ ಅಂದ್ರೆ ನೀನು ದೇವರಾಗೆ ನಿಂದಿರ್ತಿದ್ದಿ. ಆದ್ರೆ ದೊಡ್ಡ ಹೊಡೆತ ತಡ್ಕೊಂಡು ಸಣ್ಣ ಹೊಡೆತ ತಡ್ಕೊಳಕ್ಕಾಗಲಿಲ್ಲ. ಹಿಂಗಾಗಿ ನೀನು ಒಡೆದು ಹೋಗಿದ್ದಕ್ಕೆ ನಿನ್ನ ಕಂಬಾಗಿ ನಿಂದ್ರಿಸ್ಯಾನ. ನನ್ನನ್ನು ಯಾಕೆ ದೇವ್ರು ಮಾಡಿ ನಿಂದ್ರಿಸ್ಯಾನ ಅಂದ್ರೆ ಅವ ಹೊಡೆಯುವಂಥ ದೊಡ್ಡ ಹೊಡೆತ, ಸಣ್ಣ ಹೊಡೆತ, ಅತಿ ಸೂಕ್ಷ್ಮ ಹೊಡೆತ, ಎಲ್ಲ ಹೊಡೆತಗಳನ್ನು ತಿಂದಿದ್ದಕ್ಕಾಗಿ ತಗೊಂಡು ಬಂದು ನನ್ನ ದೇವರಾಗಿ ಕುಂದ್ರಸ್ಯಾನ. ನಾನು ಹೊಡೆದಿರ್ತಕ್ಕಂಥ ಉಳಿ ಸುತ್ತಿಗೆ ಮಾತ್ರ ಮೂಲ್ಯಾಗ ಮೂಲ ಗುಂಪಾಗಿ ಬಿದ್ದಾವ. ತಡ್ಕೊಂಡ್ರೆ ದೇವ್ರ ಕಿಪ್ಪ, ಇಲ್ಲ ತಂದ್ರೆ ದೇವ್ರು ಆಗೋದಿಲ್ಲ ಅಂತ ದೇವ್ರ ಮೂರ್ತಿ ನಮ್ಗೆ ಹೇಳಾಕತ್ತಾವ. ನೀವು ಚಪ್ಪಾಳಿ ಹೊಡೆದವ್ರು ನೀವೇನು ತಡ್ಕೊಳ್ಳೋರ? ಹಿಂಗೆ ಚಪ್ಪಾಳಿ ದೇವ್ರಿಗೆ ದೇವ್ರು ಅಂತ ಚಪ್ಪಾಳಿ ಹೊಡೆದ್ರೆ ಏನು ನಾವು ಒಂದು ಸ್ವಲ್ಪ ಹಂಗೆ ತಡ್ಕೊಳ್ಳೋರು ಅಂತ ಹೊಡೆದೀವಿ ನಾವು. ವಿಚಾರ ಮಾಡ್ಕೋಬೇಕಲ್ಲ. ದೇವಸ್ಥಾನಕ್ಕೆ ಬಂದು ಕಲ್ಕೊಳ್ಳೋದೇನದ, ಕಲ್ಕೊಳ್ಳೋದೇನು ಅಂತಂದ್ರೆ ನಿಮ್ಮ ಜೀವನದೊಳಗೆ ಯಾರಾದರೂ ಒಂದಿಷ್ಟು ಚಿತ್ರ ಹಿಂಸೆ ಕೊಟ್ಟಾರ ಅಂದ್ರೆ ದೇವಸ್ಥಾನಕ್ಕೆ ಹೋಗಿ ಅದನ್ನು ಕೊಡು ಇದನ್ನು ಕೊಡು ಅಂತ ನಾವು ಬೇಡ್ತಿರ್ತೀವಲ್ಲ, ಬೇಡವ್ರು ಒಂದಿಷ್ಟು ಕ್ಷಣ ವಿಚಾರ ಮಾಡ್ಕೋಬೇಕು. ಏನು ವಿಚಾರ ಮಾಡ್ಕೋಬೇಕು? ದೇವರಾಗಬೇಕಂದ್ರೆ ಅದು ಅಷ್ಟಕೊಂಡ ಕಷ್ಟಪಟ್ಟದ. ದೇವರಾಗಬೇಕಾದ್ರೆ ಸಣ್ಣ ಹೊಡೆತ ಹೊಡೆದಾರ, ದೊಡ್ಡ ಹೊಡೆತ ಹೊಡೆದಾರ, ಎಲ್ಲ ಹೊಡೆತವನ್ನು ಸಹಿಸಿಕೊಂಡಿರ್ತಕ್ಕಂಥದ್ದು ದೇವರಾಗಿ ನಿಂತದ. ಉಳಿ ಸುತ್ತಿಗೆ ಏನು ಚಿತ್ರ ಹಿಂಸೆ ಕೊಟ್ಟಾವಲ್ಲ, ಅವು ಹೊಡೆತ ಹೊಡೆದವಲ್ಲ, ಅವು ಎಲ್ಲಿದಾವ ಅಂತ ಕೇಳಿದ್ರೆ ಅವು ಮೂಲ ಗುಂಪಾಗಿ ಬಿದ್ದಾವ.
ನಿಮ್ಮ ಜೀವನದಾಗನೂ ಯಾರಾದರೂ ಚಿತ್ರ ಹಿಂಸೆ ಕೊಡಾಕತ್ತಾರ ಅಂದ್ರೆ ಒಂದಿಷ್ಟು ತಲುಪು ತಡ್ಕೋರಿ, ತಡ್ಕೊಂಡು ನೀವು ದೇವ್ರ ಹಾಕಿರಿ, ಚಿತ್ರ ಹಿಂಸೆ ಕೊಟ್ಟವ್ರು ನಿಮ್ಮ ಕಣ್ಣು ಮುಂದೆ ಮೂಲ್ಯಾಗ ಗುಂಪಾಗಿ ಬಿದ್ದಿರ್ತಾರ ಅನ್ನುವಂಥ ಸತ್ಯವನ್ನು ನಾವು ಯಾವತ್ತೂ ಮರೆಯುವಂಗಿಲ್ಲ. ಅದಕ್ಕಾಗಿ ಆಧ್ಯಾತ್ಮವನ್ನು ನಾವೆಲ್ಲರೂ ಕೇಳಬೇಕಾಗ್ತದೆ. ನೋಡಿ, ಅಂತಹ ವಿಶೇಷವಾಗಿರ್ತಕ್ಕಂಥ ಮಂದಿರವನ್ನು ನಿರ್ಮಾಣ ಮಾಡಿ ಮಂದಿರದೊಳಗೆ ದೇವರನ್ನು ಭಾಳಷ್ಟು ಮಂದಿ ದೇವರನ್ನು ಭಾಳ ಮಂದಿ ಕೆಲವು ಮಂದಿ ಕಲ್ಲಿನೊಳಗಿಟ್ಟು ಪೂಜೆ ಮಾಡಿದವ್ರು ಅದಾರ, ಕಲ್ಲಿನೊಳಗಿಟ್ಟು ಭಕ್ತಿಯನ್ನು ಮಾಡೋರು ಅದಾರ, ಬಂಗಾರದೊಳಗಿಟ್ಟು ದೇವರನ್ನು ಭಕ್ತಿ ಮಾಡೋರು ಅದಾರ, ಇನ್ನು ಕಟ್ಟಿಗೆ ಒಳಗಿಟ್ಟು ದೇವರನ್ನು ಭಕ್ತಿ ಮಾಡೋರು ಅದಾರ, ಇನ್ನು ಯಾವುದ್ಯಾವುದೋ ಲೋಹದೊಳಗಿಟ್ಟು ಬ ದೇವರನ್ನು ಪೂಜೆ ಮಾಡೋರು ಅದಾರ. ಹಾಗಾದರೆ ದೇವರು ಬಂಗಾರದಾಗ ಇಟ್ಟಾಗ ಒಲಿತಾನೋ, ಏನು ಕಬ್ಬಿಣದಾಗ ಇಟ್ಟಾಗ ಒಲಿತಾನೋ, ಏನು ಪಂಚಲೋಹದಾಗ ಇಟ್ಟಾಗ ಒಲಿತಾನೋ, ಕಲ್ಲಿನೊಳಗೆ ಇಟ್ಟಾಗ ಒಲಿತಾನೋ, ಯಾವಾಗ ಒಲಿತಾನ ಅಂತ ಕೇಳಿದರೆ, ಇವು ಅವುಗಳನ್ನು ಇಡಬೇಕಾದಂಥ ಟೈಮ್ದೊಳಗೆ ನೀ ಕಲ್ಲಿನೊಳಗೆ ಇಟ್ಟಾಗ ದೇವರನ್ನು ನೋಡಬೇಕಾದ್ರೆ ಕಲ್ಲಿನಕ್ಕಿಂತ ಪೂರ್ವದೊಳಗೆ ನಿನ್ನ ಮನಸ್ಸಿನೊಳಗೆ ದೇವರನ್ನು ಪ್ರತಿಷ್ಠಾಪನೆ ಮಾಡ್ಕೋಬೇಕಾಗ್ತದೆ. ಮನಸ್ಸಿನೊಳಗೆ ದೇವರಿಲ್ಲಾರ್ದನ ಹೊರಗೆ ಬರೀ ಮೂರ್ತಿಗಟ್ಟ ನಮಸ್ಕಾರ ಮಾಡಿದರೆ ಚಿತ್ರದ ರೂಹು ಕಾಣಿರಣ್ಣ. ಎಷ್ಟು ಚಂದ ಐತೆ ನೋಡ್ರಿ. ಒಲವಿಲ್ಲದ ಪೂಜೆ, ನೇಹವಿಲ್ಲದ ಮಾಟ, ಚಿತ್ರದ ರೂಹು ಕಾಣಿರಣ್ಣ. ಅಪ್ಪಿದರೆ ಸುಖವಿಲ್ಲ, ಅಪ್ಪಿದರೆ ಸುಖವಿಲ್ಲ, ಮೆಲದರೆ ರುಚಿ ಇಲ್ಲ, ಚಿತ್ರದ ರೂಹು ಕಾಣಿರಣ್ಣ. ಚಿತ್ರದಾಗ ಒಂದು ಚಲೋ ಚಿತ್ರ ಬರೋದು, ಆ ಚಿತ್ರದಾಗ ಚಲೋ ಕಬ್ಬಿನ ಚಿತ್ರ ಬರೋದು, ಯಾ ಚಿತ್ರದ ಕಬ್ಬು ಐತಂತ ಯಾರು ತೊಗೊಂಡು ಹೋಗಿ ತಿಂದಾರ ಅನ್ನೋದನ್ನ ತಿನ್ನಕ್ಕೆ ಬರೋದಿಲ್ಲ. ಚಿತ್ರದ ರೂಹು ಅದು ಒಳಗಿರುವಂಥದ್ದು, ಒಳಗಿಲ್ಲ ಸ್ನೇಹ ಇಲ್ಲ, ಪ್ರೇಮ ಇಲ್ಲ, ಪ್ರೀತಿ ಇಲ್ಲ ಅಂತಂದರೆ ಕೇವಲ ಚಿತ್ರದ ರೂಹ ಆಗ್ತದೆ ಹೊರತಾಗಿ ಅದು ಭಗವಂತನಿಗೆ ಪ್ರಾಮಾಣಿಕವಾಗಿರ್ತಕ್ಕಂಥ ಭಕ್ತಿ ಆಗಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಹಾಗಾದರೆ ಅಂಥ ಭಗವಂತನನ್ನು ನೆನೆಯುವ ಕಾರಣ ಬೇಕಲ್ಲ. ಭಗವಂತನನ್ನು ನೆನಿಬೇಕಾದ್ರೆ ಒಂದು ಏನಾದರೂ ಕಾರಣ ಬೇಕಲ್ಲ. ಅಂಥ ಭಗವಂತನನ್ನು ನೆನಿಬೇಕಾದ್ರೆ ಪ್ರಾಂಜಲವಾದಂಥ ಮನಸ್ಸು ಬೇಕು, ಪ್ರಾಂಜಲವಾಗಿರ್ತಕ್ಕಂತಹ ಭಾವನೆ ಬೇಕು, ವಿಶಾಲವಾದಂಥ ಮನೋಭಾವ ಬೇಕು. ಅಂದಾಗ ಭಗವಂತನ ಕರುಣೆ ನಮ್ಮ ಮೇಲೆ ಆಗಲಿಕ್ಕೆ ಸಾಧ್ಯ ಆಗ್ತದೆ. ಅಲ್ಲಮ ಪ್ರಭುದೇವರು ಭಗವಂತನ ಬಗ್ಗೆ ಒಂದು ಸುಂದರವಾದಂಥ ಮಾತನ್ನು ಹೇಳ್ತಾರೆ. ಎಷ್ಟು ಚಲೋ ಬರೀತಾರೆ ಅವರು ಅಂತಂದರೆ, ಈ ಸೃಷ್ಟಿ ವೈಶಿಷ್ಟ್ಯ ಬಗ್ಗೆ ನೀವೆಲ್ಲ ಇಲ್ಲಿ ಕುಂತೀರಿ ಭಾಳಷ್ಟು ಮಂದಿ, ನಿಮಗೆ ಗೊತ್ತಿರಲಿ, ಭಗವಂತನ ಮೇಲೆ ಎಷ್ಟು ಕರುಣ ತಗೊಂಡ್ಯಾನ ಅಂತಂದ್ರೆ, ಅವನು ವಿಚಾರ ಹಚ್ಚಿವ್ರಿ ಬರ್ರಿ ಅಂತ ತಿಳ್ಕೊಂಡು ಮನೆ ಮನೆಗೆ ಒದರಿಸಿ, ಮನೆ ಮನೆಗೆ ಹೇಳಿ, ಮನೆ ಮನೆಗೆಲ್ಲ ಪ್ರಚಾರ ಮಾಡಿದ ಮೇಲೆ ನಾವು ಇಷ್ಟು ಮಂದಿ ಬಂದೀವಿ. ಯಾರ್ದಿದು ದೇವ್ರ ವಿಚಾರ ಕೇಳಾಕ. ಇನ್ನು ನೀವು ಏನೂ ಇಲ್ಲ ಅಂತಂದ್ರೆ ನೀವೇನು ಹೊಳ್ಳಿ ನೋಡೋಪಿಕೆ ಅಲ್ಲಿ ಈ ಕಡೆ ಎಲ್ಲಾರು ಅದಾರನ ಯವ್ವ ಊರಾಗ? ಊರಾಗ ಅದಾರ ಇಲ್ಲ ಅವ್ರು? ಹೂನ ನೋಡ್ರಿ, ಹನೋ ನೋಡ್ರಿ ಲೈವ ನೀವು ಇದ್ದಾರ ಹಾಂ ಈ ಅದಾರ ಅಂತ ಹೇಳ್ರಿ. ಮತ್ತು ಪಾಪ ನಾವೇನು ತಿಳ್ಕೊಬೇಕು ಊರಾಗ ಅದಾರನ ಇಲ್ಲ ಅಂತಂದಾಗ. ಅಂದ್ರೆ ನಮಗೆ ಎಲ್ಲದಕ್ಕೂ ಟೈಮ್ ಅದ.
ನಮಗೆ ಬೇಕಾದಕ್ಕೆ ಟೈಮ್ ಅದ, ಎಲ್ಲದಕ್ಕೂ ಟೈಮ್ ಕೊಡ್ತೀವಿ ನಾವು. ದೇವರ ಕೆಲಸಕ್ಕೆ ಮಾತ್ರ ಒಟ್ಟ ಟೈಮ್ ಇಲ್ಲ ಅಂತ ಅಂದ್ಕೊಂಡು ಬದುಕವ್ರು ನಾವೆಲ್ಲ. ಅನುಕೂಲ ಇದ್ದಾಗ ಹೋದ್ರ ಆತಾಳ್ರಿ, ಚಲೋ ಇದ್ದಾಗ ನಮಗೆಲ್ಲ ಉಂಡ ತಿಂದ ಎಲ್ಲ ಮುಗಿದ ಮೇಲೆ ಒಂದು ಧಾರಾವಾಹಿ ನೋಡ್ಕೊಂಡ್ ಬಂದರು ಬಂದ್ರೆ ಮತ್ತೆ ಯಾಕೆ ಇದನ್ನು ಮಾಡೋದು, ಸುಮ್ಮನೆ ಅಲ್ಲೇನು ಹೇಳ್ತಾರೆ ಸ್ವಾಮಿಗಳು ಅದನ್ನ ನೋಡೋಣ ಅಂತೇಳಿ ನಾಳೆ ಅಂತೇಳಿ. ಆದರೂ ಇಷ್ಟರ ಮಂದಿ ಯಾಕೆ ಕಾನ್ಫಿಡೆನ್ಸಿಂದ ಬಂದಿರ ಅಂದ್ರೆ ಇವತ್ತು ಹಾಕಿದ ಧಾರಾವಾಹಿ ನಾಳೆ ಹಾಕ್ತಾರ ಅನ್ನೋದು ನಿಮ್ಗೆ ಗೊತ್ತೈತಿ, ಹೌದಿಲ್ಲ? ಇವತ್ತು ಹಾಕಿದ್ದು ನಾಳೆ ತೋರ್ಸತ್ತಾರ ಇವ್ರು ಅಂತ ತಿಳ್ಕೊಂಡು ಅದನ್ನು ಆ ನಂಬಿಕೆ ಮೇಲೆ ಬಂದು ಕುಂತೀರ ಅಂತ ಅನ್ಕೊಂತೀನಿ ನಾನು. ಕಾರಣ, ಭಗವಂತನ ವಿಚಾರವನ್ನು ಕೇಳಬೇಕಾದ್ರೆ ಅದಕ್ಕೆ ಸರಿಯಾದ ಸಮಯ ಬೇಕು. ರಾಮಕೃಷ್ಣ ಪರಮಹಂಸರ ಹತ್ರ ಸ್ವಾಮಿ ವಿವೇಕಾನಂದರು ಹೀಗೆ ಬಂದರು. ಬಂದು ನಾ ದೇವರನ್ನು ನೋಡಬೇಕು ಅಂದರು. ದೇವರನ್ನು ನೋಡಬೇಕು ಅಂತಂದಾಗ ರಾಮಕೃಷ್ಣ ಪರಮಹಂಸರು ಹಾಗಾದ್ರೆ ತೋರಿಸ್ತೀನಿ ಬಾ ಅಂತ ತಿಳ್ಕೊಂಡು ಒಂದು ಹೊಳಿ ಕರ್ಕೊಂಡು ಹೋದ್ರು. ಅವ್ನು ಹಿಂಗೆ ಮಗ್ಗಲಾಗ ಹೊಳಿ ಇತ್ತು. ದೇವರನ್ನು ನೋಡಬೇಕು ಅಂತ ಅಂದ ಕೂಡ್ಲೇನ ಹೊಳಿ ಕರ್ಕೊಂಡು ಹೋದ್ರಲ್ಲ, ಹೊಳಿಗೆ ಬಂದ ಕೂಡ್ಲೇನ ಈಸಾಡಕ್ಕೆ ಬರ್ತದೇನು? ನನಗೆ ಬರೋದಿಲ್ಲ ರೀ ಅಂದವ. ಬರೋದಿಲ್ಲ ಅಂತ ಅಂದಂತಹ ವ್ಯಕ್ತಿಯನ್ನು ಕರ್ಕೊಂಡು ಹೋಗಿ ಹೊಳಿ ಒಳಗೆ ದೇವರನ್ನು ನೋಡ್ಬೇಕಲ್ಲ, ತೋರಿಸ್ತೀನಿ ತೆಗಿ ಅಂತ ತಿಳ್ಕೊಂಡು ಅವನ ತಲೆ ಮೇಲೆ ಕೈ ಇಟ್ಟು ಒಳಗೆ ಹತ್ತಿಕಿದ್ರ ಅವನ್ನ ನೀರಾಗ ನೀರಾಗ ಹಿಂಗೆ ಪೂರ್ಣ ಪ್ರಮಾಣದೊಳಗೆ ಹತ್ತಿಕ್ಕದಾಗ ಅವ ಒಂದು ಸೆಕೆಂಡ, ಎರಡು ಸೆಕೆಂಡ, ಮೂರು ಸೆಕೆಂಡ್ ತಡ್ಕೊಂಡ, ಐದನೇ ಸೆಕೆಂಡ್ ತಡ್ಕೊಳಕ್ಕಾಗಲಿಲ್ಲ. ನೀರಾಗ ಎಷ್ಟೊತ್ತಿ ಮಟ್ಟ ಇರೋಕ್ಕಾಗ್ತದೆ. ಗುರುಗಳು ನೋಡಿದ ಕೈಯ ಬಿಡುವಲ್ರು, ಮ್ಯಾಗ ತಲೆ ಮ್ಯಾಗ ಕೈ ಇಟ್ಟು ನೀರಾಗ ಮುಳುಗಿಸಿ ಹತ್ತಿಗೆ ಹಿಡ್ಕೊಂಡು ಕುಂತು ಬಿಟ್ಟಾರ. ಅವ ಕೊಸರಾಡ್ಕೊಂಡು ಅದನ್ನು ಮಾಡ್ಕೊಂಡು ಇದನ್ನು ಮಾಡ್ಕೊಂಡು ಎದ್ದು ಹೊರಗೆ ಬಂದ. ಎದ್ದು ಹೊರಗೆ ಬಂದಾಗ ರಾಮಕೃಷ್ಣ ಪರಮಹಂಸರು ಕೇಳಿದ್ರಂತ, ನೀ ನೀರಾಗ ಮುಳ್ಕೊಂಡಿದ್ದಲ್ಲ, ನೀರಾಗ ಮುಳುಗಿದ್ನಲ್ಲ, ಆ ಟೈಮ್ದೊಳಗೆ ಏನು ನೆನಪಾತ್ ನಿನಗೆ? ಏನು ನೆನಪಾತ್ ಹೇಳಪ್ಪ? ಏನು ನೆನಪಾತು? ರೊಕ್ಕ ನೆನಪಾತೇನು? ಮನೆ ನೆನಪಾತೇನು? ಮತ್ತಾರು ಮನ್ಯಾಗಿದ್ದವ್ರು ನೆನಪಾದ್ರೇನು? ಏನು ನೆನಪಾತ್ ನಿನಗೆ ಅಂತ ಕೇಳಿದ್ರೆ ವಿವೇಕಾನಂದ್ರು ಹೇಳಿದರು, ಯಾವ ರೊಕ್ಕ ಯಾವ ಬಂಗಾರ ಏನ್ರಿ, ಬದುಕಿದ್ರು ಸಾಕು ಅನ್ನೋದು ಅಟ್ಟು ಬಿಟ್ರೆ ಬೇರೆ ಏನು ನೆನಪಿದ್ದಿದ್ದಿಲ್ಲ ನನಗೆ ಅಂದವ. ಯಾಕೆ ಒಳಗೆ ಮುಳುಗದಾಗ ಹೊರಗೆ ಬರ್ಬೇಕನ್ನುವಂಥದ್ದನ್ನು ಬಿಟ್ಟರೆ ಬೇರೆ ಏನೂ ನೆನಪಿರಲಿಲ್ಲ ನನಗೆ. ಹಾಗಾಗಿ ಈ ಮಾತನ್ನು ಯಾಕೆ ನಾವು ತಿಳ್ಕೊಬೇಕಂದ್ರೆ, ನೀರೊಳಗೆ ಮುಳುಗದಾಗ ನಾವು ಹೊರಗೆ ಬರಬೇಕನ್ನೋದಷ್ಟೇ ಉತ್ಕೃಷ್ಟವಾಗಿರುವಂಥದ್ದೊಂದು ಹೇಗೆ ಇಚ್ಛೆ ಇರ್ತದೆ, ಅಂಥ ತೀವ್ರವಾಗಿರ್ತಕ್ಕಂತಹ ಒತ್ತಡದಿಂದ ನಿನ್ನ ಬಿಟ್ಟರೆ ನನಗೆ ಯಾರು ಇಲ್ಲ ಪರಮಾತ್ಮ, ಬೇಕಾದ್ದಾಗಲಿ ನಿನ್ನ ಕಂಡೇ ನಾ ಸಾಯ್ತೀನಿ ಅನ್ನುವಂಥದ್ದನ್ನು ಕೋಳೂರ ಕಡುಗೂಸು ಮಾಡ್ದಂಗೆ, ಬೇಡರ ಕಣ್ಣಪ್ಪ ಮಾಡ್ದಂಗೆ, ಅನೇಕ ಜನ ಶಿರಿಯಾಳ ಮಾಡ್ದಂಗೆ, ಮತ್ತು ಅನೇಕ ಜನ ಈ ನಾಡಿನೊಳಗೆ ಅಂಥ ಭಕ್ತಿಯನ್ನು ಮಾಡ್ದಂಗೆ ನಿನ್ನ ಬಿಟ್ಟರೆ ನನಗೆ ಯಾರೂ ಇಲ್ಲ, ನಿನ್ನ ಕಂಡ ತೀರ್ತೀನಿ ಅನ್ನುವಂಥ ತೀವ್ರ ಉತ್ಕೃಷ್ಟ ಪ್ರೇಮ ಇದ್ದಾಗ ಮಾತ್ರ ಆ ಭಗವಂತನ ಸಾಕ್ಷಾತ್ಕಾರ ನಮಗಾಕೈತೆ ಹೊರತಾಗಿ ನನಗೆ ಅನುಕೂಲ ಇದ್ದಾಗ ಭಕ್ತಿ ಮಾಡ್ತೀನಿ ಅಂದ್ರೆ ಯಾವ ಕಾಲಕ್ಕೂ ನಮಗೆ ಭಗವಂತನ ಸಾಕ್ಷಾತ್ಕಾರ ಆಗಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಯಾವ ಹುಡ್ರನ್ ಕುಂದ್ರಸಪ್ಪ.